ನಾವೀಗ ನಿಮಗೆ ಹೇಳೋಕ್ ಹೊರಟಿರೋದು ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ, ನಿಜವಾಗ್ಲೂ ನಡೆದಿರೋ ಘಟನೆ. ಸಿನಿಮಾದಲ್ಲಿ ನೋಡ್ದ ಹಾಗೇನೆ ರಿಯಲ್ ಲೈಫ್ನಲ್ಲಿ ಮಾಡಿದ್ರೆ ಇದೇ ಆಗೋದು. ಕಳ್ಳರು ಚಾಪೆ ಕೆಳಗ್ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗ್ ನುಗ್ತಾರೆ ಅಂತಾರಲ್ಲ, ಬಹುಶಃ ಇದನ್ನ ನೋಡೇ ಅನ್ಸತ್ತೆ. ಇಲ್ಲೊಬ್ಬ ಖತರ್ನಾಕ್ ಖೈದಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ರೆ ನೀವು ಕೂಡ ದಂಗಾಗ್ತೀರಿ.
ಈ ದೃಶ್ಯ ನೋಡಿದ್ರೆ ಪೊಲೀಸರು ಯಾರೋ ಬಾವಿಯಲ್ಲಿ ಬಿದ್ದವನನ್ನ ರಕ್ಷಣೆ ಮಾಡ್ತಿರಬಹುದು ಅಂತ ತಿಳಿದುಕೊಳ್ತೀವಿ. ಆದ್ರೆ ಅಸಲಿಗೆ ಈ ಗಡ್ಡಧಾರಿ ಅಮಾಯಕನಲ್ಲ ಕೈದಿ. ಕೇರಳದ ಕಣ್ಣೂರು ಸೆಂಟ್ರಲ್ ಜೈಲಿನಿಂದ ಎಸ್ಕೇಪ್ ಆದ ಖತರ್ನಾಕ್ ಕೈದಿ. ಇವನ ಹೆಸರು Govindachamy. ಮಧ್ಯರಾತ್ರಿ ಸೆಂಟ್ರಲ್ ಜೈಲಿನ ದೈತ್ಯ ಗೋಡೆ ಏರಿ ಬಟ್ಟೆ ಸಹಾಯದಿಂದ ಸಿನಿಮೀಯ ರೀತಿ ಎಸ್ಕೇಪ್ ಆಗಿದ್ದ. ಎಸ್ಕೇಪ್ ಆದವನೇ ಜೈಲಿನಿಂದ 4 ಕಿಲೋಮೀಟರ್ ದೂರದಲ್ಲಿರೋ ಪಾಳು ಬಿದ್ದ ಮನೆಯೊಂದರ ಬಾವಿಯಲ್ಲಿ ಅಡಗಿ ಕೂತಿದ್ದ. ಸಿಸಿಟಿವಿ ದೃಶ್ಯ ಶ್ವಾನದಳದ ಸಹಾಯದಿಂದ ಬಾವಿಯಲ್ಲಿ ಅಡಗಿ ಕೂತಿದ್ದ ಗೋವಿಂದಚಾಮಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 2011ರ ಫೆಬ್ರವರಿ 1ರಂದು ಕೇರಳದಲ್ಲಿ ಗೋವಿಂದಚಾಮಿಯನ್ನ ಬಂಧಿಸಲಾಗಿತ್ತು. ಎರ್ನಾಕುಲಂನಿಂದ ಶೋರ್ನೂರಿಗೆ ಹೋಗುತ್ತಿದ್ದ ಪ್ಯಾಸೆಂಜರ್ ರೈಲಿನಲ್ಲಿ 23 ವರ್ಷದ ಯುವತಿ ಮೇಲೆ ಅತ್ಯಾಚಾರವೆಸಗಿ ಕೊಂದು ಹಾಕಿದ್ದ. ಈ ಕೇಸ್ನಲ್ಲಿ ಗೋವಿಂದಚಾಮಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಇದೀಗ ಜೈಲಿನಿಂದ ಎಸ್ಕೇಪ್ ಆಗಿ ಬಾವಿಯಲ್ಲಿ ಅಡಗಿದ್ದವನನ್ನ ಅರೆಸ್ಟ್ ಮಾಡಿದ್ದಾರೆ. ಏನೇ ಆಗ್ಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ತಪ್ಪಿಸಿಕೊಂಡವ ಒಂದಲ್ಲ ಒಂದು ದಿನ ತಗ್ಲಾಕಿಕೊಳ್ಳಲೇಬೇಕು. Bureau report, Republic Kannada.
ನಾವೀಗ ನಿಮಗೆ ಹೇಳೋಕ್ ಹೊರಟಿರೋದು ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ, ನಿಜವಾಗ್ಲೂ ನಡೆದಿರೋ ಘಟನೆ. ಸಿನಿಮಾದಲ್ಲಿ ನೋಡ್ದ ಹಾಗೇನೆ ರಿಯಲ್ ಲೈಫ್ನಲ್ಲಿ ಮಾಡಿದ್ರೆ ಇದೇ ಆಗೋದು. ಕಳ್ಳರು ಚಾಪೆ ಕೆಳಗ್ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗ್ ನುಗ್ತಾರೆ ಅಂತಾರಲ್ಲ, ಬಹುಶಃ ಇದನ್ನ ನೋಡೇ ಅನ್ಸತ್ತೆ. ಇಲ್ಲೊಬ್ಬ ಖತರ್ನಾಕ್ ಖೈದಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ರೆ ನೀವು ಕೂಡ ದಂಗಾಗ್ತೀರಿ.
ಈ ದೃಶ್ಯ ನೋಡಿದ್ರೆ ಪೊಲೀಸರು ಯಾರೋ ಬಾವಿಯಲ್ಲಿ ಬಿದ್ದವನನ್ನ ರಕ್ಷಣೆ ಮಾಡ್ತಿರಬಹುದು ಅಂತ ತಿಳಿದುಕೊಳ್ತೀವಿ. ಆದ್ರೆ ಅಸಲಿಗೆ ಈ ಗಡ್ಡಧಾರಿ ಅಮಾಯಕನಲ್ಲ ಕೈದಿ. ಕೇರಳದ ಕಣ್ಣೂರು ಸೆಂಟ್ರಲ್ ಜೈಲಿನಿಂದ ಎಸ್ಕೇಪ್ ಆದ ಖತರ್ನಾಕ್ ಕೈದಿ. ಇವನ ಹೆಸರು Govindachamy. ಮಧ್ಯರಾತ್ರಿ ಸೆಂಟ್ರಲ್ ಜೈಲಿನ ದೈತ್ಯ ಗೋಡೆ ಏರಿ ಬಟ್ಟೆ ಸಹಾಯದಿಂದ ಸಿನಿಮೀಯ ರೀತಿ ಎಸ್ಕೇಪ್ ಆಗಿದ್ದ. ಎಸ್ಕೇಪ್ ಆದವನೇ ಜೈಲಿನಿಂದ 4 ಕಿಲೋಮೀಟರ್ ದೂರದಲ್ಲಿರೋ ಪಾಳು ಬಿದ್ದ ಮನೆಯೊಂದರ ಬಾವಿಯಲ್ಲಿ ಅಡಗಿ ಕೂತಿದ್ದ.
ಸಿಸಿಟಿವಿ ದೃಶ್ಯ ಶ್ವಾನದಳದ ಸಹಾಯದಿಂದ ಬಾವಿಯಲ್ಲಿ ಅಡಗಿ ಕೂತಿದ್ದ ಗೋವಿಂದಚಾಮಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 2011ರ ಫೆಬ್ರವರಿ 1ರಂದು ಕೇರಳದಲ್ಲಿ ಗೋವಿಂದಚಾಮಿಯನ್ನ ಬಂಧಿಸಲಾಗಿತ್ತು. ಎರ್ನಾಕುಲಂನಿಂದ ಶೋರ್ನೂರಿಗೆ ಹೋಗುತ್ತಿದ್ದ ಪ್ಯಾಸೆಂಜರ್ ರೈಲಿನಲ್ಲಿ 23 ವರ್ಷದ ಯುವತಿ ಮೇಲೆ ಅತ್ಯಾಚಾರವೆಸಗಿ ಕೊಂದು ಹಾಕಿದ್ದ. ಈ ಕೇಸ್ನಲ್ಲಿ ಗೋವಿಂದಚಾಮಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಇದೀಗ ಜೈಲಿನಿಂದ ಎಸ್ಕೇಪ್ ಆಗಿ ಬಾವಿಯಲ್ಲಿ ಅಡಗಿದ್ದವನನ್ನ ಅರೆಸ್ಟ್ ಮಾಡಿದ್ದಾರೆ. ಏನೇ ಆಗ್ಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ತಪ್ಪಿಸಿಕೊಂಡವ ಒಂದಲ್ಲ ಒಂದು ದಿನ ತಗ್ಲಾಕಿಕೊಳ್ಳಲೇಬೇಕು. Bureau report, Republic Kannada.
ನಾವೀಗ ನಿಮಗೆ ಹೇಳೋಕ್ ಹೊರಟಿರೋದು ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ, ನಿಜವಾಗ್ಲೂ ನಡೆದಿರೋ ಘಟನೆ. ಸಿನಿಮಾದಲ್ಲಿ ನೋಡ್ದ ಹಾಗೇನೆ ರಿಯಲ್ ಲೈಫ್ನಲ್ಲಿ ಮಾಡಿದ್ರೆ ಇದೇ ಆಗೋದು. ಕಳ್ಳರು ಚಾಪೆ ಕೆಳಗ್ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗ್ ನುಗ್ತಾರೆ ಅಂತಾರಲ್ಲ, ಬಹುಶಃ ಇದನ್ನ ನೋಡೇ ಅನ್ಸತ್ತೆ. ಇಲ್ಲೊಬ್ಬ ಖತರ್ನಾಕ್ ಖೈದಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ರೆ ನೀವು ಕೂಡ ದಂಗಾಗ್ತೀರಿ.
ಈ ದೃಶ್ಯ ನೋಡಿದ್ರೆ ಪೊಲೀಸರು ಯಾರೋ ಬಾವಿಯಲ್ಲಿ ಬಿದ್ದವನನ್ನ ರಕ್ಷಣೆ ಮಾಡ್ತಿರಬಹುದು ಅಂತ ತಿಳಿದುಕೊಳ್ತೀವಿ. ಆದ್ರೆ ಅಸಲಿಗೆ ಈ ಗಡ್ಡಧಾರಿ ಅಮಾಯಕನಲ್ಲ ಕೈದಿ. ಕೇರಳದ ಕಣ್ಣೂರು ಸೆಂಟ್ರಲ್ ಜೈಲಿನಿಂದ ಎಸ್ಕೇಪ್ ಆದ ಖತರ್ನಾಕ್ ಕೈದಿ. ಇವನ ಹೆಸರು ಗೋವಿಂದಚಾಮಿ. ಮಧ್ಯರಾತ್ರಿ ಸೆಂಟ್ರಲ್ ಜೈಲಿನ ದೈತ್ಯಗೋಡೆ ಏರಿ ಬಟ್ಟೆ ಸಹಾಯದಿಂದ ಸಿನಿಮೀಯ ರೀತಿ ಎಸ್ಕೇಪ್ ಆಗಿದ್ದ. ಎಸ್ಕೇಪ್ ಆದವನೇ ಜೈಲಿನಿಂದ 4 ಕಿಲೋಮೀಟರ್ ದೂರದಲ್ಲಿರೋ ಪಾಳು ಬಿದ್ದ ಮನೆಯೊಂದರ ಬಾವಿಯಲ್ಲಿ ಅಡಗಿ ಕೂತಿದ್ದ. ಸಿಸಿಟಿವಿ ದೃಶ್ಯ ಶ್ವಾನದಳದ ಸಹಾಯದಿಂದ ಬಾವಿಯಲ್ಲಿ ಅಡಗಿ ಕೂತಿದ್ದ ಗೋವಿಂದಚಾಮಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 2011ರ ಫೆಬ್ರವರಿ 1ರಂದು ಕೇರಳದಲ್ಲಿ ಗೋವಿಂದಚಾಮಿಯನ್ನ ಬಂಧಿಸಲಾಗಿತ್ತು. ಎರ್ನಾಕುಲಂನಿಂದ ಶೋರ್ನೂರಿಗೆ ಹೋಗುತ್ತಿದ್ದ ಪ್ಯಾಸೆಂಜರ್ ರೈಲಿನಲ್ಲಿ 23 ವರ್ಷದ ಯುವತಿ ಮೇಲೆ ಅತ್ಯಾಚಾರವೆಸಗಿ ಕೊಂದು ಹಾಕಿದ್ದ. ಈ ಕೇಸ್ನಲ್ಲಿ ಗೋವಿಂದಚಾಮಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಇದೀಗ ಜೈಲಿನಿಂದ ಎಸ್ಕೇಪ್ ಆಗಿ ಬಾವಿಯಲ್ಲಿ ಅಡಗಿದ್ದವನನ್ನ ಅರೆಸ್ಟ್ ಮಾಡಿದ್ದಾರೆ. ಏನೇ ಆಗ್ಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ತಪ್ಪಿಸಿಕೊಂಡವ ಒಂದಲ್ಲ ಒಂದು ದಿನ ತಗ್ಲಾಕಿಕೊಳ್ಳಲೇಬೇಕು. Bureau report, Republic Kannada.
ನಾವೀಗ ನಿಮಗೆ ಹೇಳೋಕ್ ಹೊರಟಿರೋದು ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ, ನಿಜವಾಗ್ಲೂ ನಡೆದಿರೋ ಘಟನೆ. ಸಿನಿಮಾದಲ್ಲಿ ನೋಡ್ದ ಹಾಗೇನೆ ರಿಯಲ್ ಲೈಫ್ನಲ್ಲಿ ಮಾಡಿದ್ರೆ ಇದೇ ಆಗೋದು. ಕಳ್ಳರು ಚಾಪೆ ಕೆಳಗ್ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗ್ ನುಗ್ತಾರೆ ಅಂತಾರಲ್ಲ, ಬಹುಶಃ ಇದನ್ನ ನೋಡೇ ಅನ್ಸತ್ತೆ. ಇಲ್ಲೊಬ್ಬ ಖತರ್ನಾಕ್ ಖೈದಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ರೆ ನೀವು ಕೂಡ ದಂಗಾಗ್ತೀರಿ.
ಈ ದೃಶ್ಯ ನೋಡಿದ್ರೆ ಪೊಲೀಸರು ಯಾರೋ ಬಾವಿಯಲ್ಲಿ ಬಿದ್ದವನನ್ನ ರಕ್ಷಣೆ ಮಾಡ್ತಿರಬಹುದು ಅಂತ ತಿಳಿದುಕೊಳ್ತೀವಿ. ಆದ್ರೆ ಅಸಲಿಗೆ ಈ ಗಡ್ಡಧಾರಿ ಅಮಾಯಕನಲ್ಲ ಕೈದಿ. ಕೇರಳದ ಕಣ್ಣೂರು ಸೆಂಟ್ರಲ್ ಜೈಲಿನಿಂದ ಎಸ್ಕೇಪ್ ಆದ ಖತರ್ನಾಕ್ ಕೈದಿ. ಇವನ ಹೆಸರು ಗೋವಿಂದಚಾಮಿ. ಮಧ್ಯರಾತ್ರಿ ಸೆಂಟ್ರಲ್ ಜೈಲಿನ ದೈತ್ಯ ಗೋಡೆ ಏರಿ ಬಟ್ಟೆ ಸಹಾಯದಿಂದ ಸಿನಿಮೀಯ ರೀತಿ ಎಸ್ಕೇಪ್ ಆಗಿದ್ದ. ಎಸ್ಕೇಪ್ ಆದವನೇ ಜೈಲಿನಿಂದ 4 ಕಿಲೋಮೀಟರ್ ದೂರದಲ್ಲಿರೋ ಪಾಳು ಬಿದ್ದ ಮನೆಯೊಂದರ ಬಾವಿಯಲ್ಲಿ ಅಡಗಿ ಕೂತಿದ್ದ. ಸಿಸಿಟಿವಿ ದೃಶ್ಯ ಶ್ವಾನದಳದ ಸಹಾಯದಿಂದ ಬಾವಿಯಲ್ಲಿ ಅಡಗಿ ಕೂತಿದ್ದ ಗೋವಿಂದಚಾಮಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 2011ರ ಫೆಬ್ರವರಿ 1ರಂದು ಕೇರಳದಲ್ಲಿ ಗೋವಿಂದಚಾಮಿಯನ್ನ ಬಂಧಿಸಲಾಗಿತ್ತು. ಎರ್ನಾಕುಲಂನಿಂದ ಶೋರ್ನೂರಿಗೆ ಹೋಗುತ್ತಿದ್ದ ಪ್ಯಾಸೆಂಜರ್ ರೈಲಿನಲ್ಲಿ 23 ವರ್ಷದ ಯುವತಿ ಮೇಲೆ ಅತ್ಯಾಚಾರವೆಸಗಿ ಕೊಂದು ಹಾಕಿದ್ದ. ಈ ಕೇಸ್ನಲ್ಲಿ ಗೋವಿಂದಚಾಮಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಇದೀಗ ಜೈಲಿನಿಂದ ಎಸ್ಕೇಪ್ ಆಗಿ ಬಾವಿಯಲ್ಲಿ ಅಡಗಿದ್ದವನನ್ನ ಅರೆಸ್ಟ್ ಮಾಡಿದ್ದಾರೆ. ಏನೇ ಆಗ್ಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ತಪ್ಪಿಸಿಕೊಂಡವ ಒಂದಲ್ಲ ಒಂದು ದಿನ ತಗ್ಲಾಕಿಕೊಳ್ಳಲೇಬೇಕು. Bureau report, Republic Kannada.
ನಾವೀಗ ನಿಮಗೆ ಹೇಳೋಕ್ ಹೊರಟಿರೋದು ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ, ನಿಜವಾಗ್ಲೂ ನಡೆದಿರೋ ಘಟನೆ. ಸಿನಿಮಾದಲ್ಲಿ ನೋಡ್ದ ಹಾಗೇನೆ ರಿಯಲ್ ಲೈಫ್ನಲ್ಲಿ ಮಾಡಿದ್ರೆ.